Education ಮುನ್ನಡೆ ಚಾನಲ್ಗೆ ನಿಮಗೆ ಸ್ವಾಗತ. ಆರನೇ ಕ್ಲಾಸ್ನ ಮೊದಲನೇ ಒಂದು ಪಾಠ. ಈ ಒಂದು ಪಾಠದ ಮೂಲಕ ನಾವು Hindi ಭಾಷೆಯನ್ನು ಕಲಿಯೋದಕ್ಕೆ ಒಂದು ಬುನಾದಿಯನ್ನು ನಾವು ಇವತ್ತು ಹಾಕ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಮೊದಲಿಗೆ ಇಲ್ಲಿ ಸಂರಚಕ ರೇಖಾಯೆ ಅಂತಕ್ಕಂಥ ಒಂದು ಪಾಠ ಇದೆ. ಏನು, ಯಾವುದೇ ಒಂದು ಅಕ್ಷರಗಳನ್ನು ನಾವು ಕಲಿಯೋದಕ್ಕಿಂತ ಮುಂಚೆ ಅವುಗಳನ್ನ ಹೇಗೆ ಬರೀಬೇಕು ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು. ಅದರ ಪೂರ್ವ ಸಿದ್ಧತೆಗಾಗಿ ಈ ಒಂದು ಪಾಠವನ್ನು ಕೊಟ್ಟಿದ್ದಾರೆ. ರೇಖೆಗಳನ್ನು ಇಲ್ಲಿ ನಾವು ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ ಬೇರೆ ಬೇರೆ ಥರದ ಗೆರೆಗಳನ್ನು ಕೊಟ್ಟಿದ್ದಾರೆ. ಆ ಗೆರೆಗಳನ್ನ ನಾವು ಇಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಬೇಕು. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದೆ. ಇಲ್ಲಿ ಮೇಲಿಂದ ಕೆಳಗಡೆ ಅಂತ ಕೊಟ್ಟಾಗ ನಾವು ಮೇಲಿಂದ ಕೆಳಗಡೆನೇ ಅವನ್ನ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಯಾಕಂದರೆ ನಾಳೆ ನೀವು ಈ ಒಂದು ಅಕ್ಷರಗಳನ್ನು ನೀವು ಬರಿಬೇಕಾದ್ರೆ ಈ ಒಂದು ರೀತಿಯ ಗೆರೆಗಳನ್ನು ನಾವು ಬರೆದು ಅಭ್ಯಾಸ ಮಾಡಬೇಕಾಗುತ್ತೆ. ಮತ್ತು ನಮ್ಮ ಅಕ್ಷರಗಳು ದುಂಡಾಗಿ ಬೀಳೋದಕ್ಕೆ ಇದು ಸಹ ಕಾರಣ ಆಗುತ್ತೆ. ಹಾಗಾಗಿ ಇದನ್ನು ಇವತ್ತು ನಾವು ಕಲಿತಕ್ಕಂಥ ಈ ಒಂದು ಆರನೇ ತರಗತಿಯ ಈ ಒಂದು ಮೊದಲ ಒಂದು ಪಾಠ ಏನಿದೆ, ಈ ಒಂದು ಪಾಠ ಬರೀ ಈ ಗೆರೆಗಳನ್ನು ಹಾಕೋದು, ಈ ಕರುಗಳನ್ನ ಹಾಕೋದು, ಇದನ್ನು ನಮಗೆ ಕಲಿಸುತ್ತೆ. ಈ ರೀತಿ ನಾವು ಈ ಒಂದು ಕರುಗಳನ್ನ ಹಾಕೋದನ್ನು ಕಲಿತಾ ಹೋಗ್ಬೋದು. ಇಲ್ಲಿಗೆ ಒಂದನೇ ಪುಟದ ಎಲ್ಲ ಒಂದು ಈ ಗೆರೆಗಳನ್ನು ಮತ್ತು ಈ ಕರುಗಳನ್ನು ನಾವು ಹೀಗೆ ಹಾಕಿ ನಾವು ಅಭ್ಯಾಸ ಮಾಡಿದ್ದೀವಿ. ಈಗ ಎರಡನೇ ಪುಟಕ್ಕೆ ನಾವು ಇವಾಗ ಹೋಗೋಣಂತೆ. ಎರಡನೇ ಪುಟದಲ್ಲೂ ಕೂಡ ಈ ಥರದ ಗೆರೆಗಳೇ ಇದೆ. ದೇಖೋ ಅವರು ಲಿಖೋ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಈ ಥರ ಸ್ಲೀಪಿಂಗ್ ಲೈನ್ಗಳು ನೀವು LKG UKGಯಲ್ಲೂ ಕೂಡ ಇವನ್ನ ಕಲ್ತಿರ್ತೀರ, ABCD ಕಲಿಯೋದಕ್ಕಿಂತ, ಆಲ್ಫಾಬೆಟ್ಸ್ ಕಲಿಯೋದಕ್ಕಿಂತ ಮುಂಚೆ. ಈಗ ಹಿಂದಿಯನ್ನು ಕಲಿತಾ ಇದ್ದೀರಾ, ಆದ್ದರಿಂದ ಇವನ್ನು ಕೂಡ ನಾವೀಗ ಕಲಿಬೇಕಾದಂತಹ ಅನಿವಾರ್ಯತೆ ಇದೆ. ಹಾಗಾದಾಗ ಈ ಸ್ಟ್ಯಾಂಡಿಂಗ್ ಲೈನು ಈ ರೀತಿ ಬರೀಬೇಕಾಗಿದೆ. ಇವನ್ನ ಏನಿಲ್ಲ, ಈ ಡಾಟ್ಸ್ ಇದಾವಲ್ಲ, ಇವನ್ನು ನಾವು ಜೋಡಿಸಿ ಇವು ಒಂದು ಅಭ್ಯಾಸವನ್ನು ನಾವಿವತ್ತು ಕಂಪ್ಲೀಟ್ ಮಾಡೋಣಂತೆ. ಇವು ಸ್ಲ್ಯಾಟಿಂಗ್ ಲೈನ್ಗಳು. ಇವೆಲ್ಲ ಯಾಕೆ ಬರ್ತವೆ ಅಂದರೆ, ನಾವು ನಾಳೆ ಅಕ್ಷರಗಳನ್ನು Hindi ವರ್ಣಮಾಲೆಯನ್ನು ಕಲಿಬೇಕಾದ್ರೆ ಇವೆಲ್ಲವೂ ಕೂಡ ನಮಗೆ ಯೂಸ್ ಆಗ್ತವೆ. ಮುಂದಿನ ಪಾಠದಲ್ಲಿ ನಿಮಗೆ ಅದು ಗೊತ್ತಾಗುತ್ತೆ. ಅದರ ಬಗ್ಗೆ ಕೂಡ ನಾವು ಚರ್ಚೆ ಮಾಡೋಣಂತೆ. ಈ ಮೂಲಕ ನಾವು Hindi ಅಕ್ಷರಗಳನ್ನು ಭಾಳ ನೀಟಾಗಿ ಬರೀತಕ್ಕಂಥ ಒಂದು ಅಭ್ಯಾಸವನ್ನು ನಾವಿವತ್ತು ಕೈಗೊಳ್ಳೋದಕ್ಕೆ ಇದು ಮೊದಲ ಹೆಜ್ಜೆ ಅಂತ ನಾವು ಇದನ್ನು ಪರಿಗಣಿಸಬಹುದು.
ಮತ್ತು ಈ ರೀತಿಯ ಕರುಗಳನ್ನೇ ಮತ್ತೆ ಕೊಟ್ಟಿದ್ದಾರೆ. ಕೇವಲ 4 ಪುಟ ಅಷ್ಟೇ ಇದೆ. ತುಂಬ ಈಸಿಯಾಗಿ ನೀವು ಇದನ್ನು ಏನು ಮಾಡಬೇಕು, ಕಂಪ್ಲೀಟ್ ಮಾಡ್ಬೋದು. ಮುಂದಿನ ಪಾಠದಲ್ಲಿ ಮತ್ತೆ ನಾವೇನು ಮಾಡೋಣ, ಅಲ್ಲಿ ಕೊಟ್ಟಂತಹ ಅಕ್ಷರಗಳನ್ನು ಸ್ವರಗಳು ಯಾವುವು, ವ್ಯಂಜನಗಳು ಯಾವುವು, ಮತ್ತು ವ್ಯಂಜನಗಳಲ್ಲಿ ವಿಧಗಳು ಯಾವುವು, ಮತ್ತು ಸ್ವರಗಳಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ವಿಧಗಳು ಯಾವುವು ಅಂತಕ್ಕಂಥದ್ದನ್ನು ಕೂಡ ನಾವು ತಿಳಿತಾ ಹೋಗೋಣ. ಅವುಗಳ ಬಗ್ಗೆ ಚರ್ಚೆ ಕೂಡ ನಾವು ಮಾಡೋಣಂತೆ. ಈಗ ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಇದನ್ನು ನಾವು ಕಂಪ್ಲೀಟ್ ಮಾಡ್ತಾ ಹೋಗಬೇಕು. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೀವು ಸಾಧ್ಯ ಆದರೆ ಪೆನ್ನಲ್ಲಿ ಬೇಡ, ಪೆನ್ಸಿಲಲ್ಲಿ ನಿಮ್ಮ ಟೀಚರು ಏನನ್ನು ಪ್ರಿಸ್ಕ್ರೈಬ್ ಮಾಡ್ತಾರೋ ಅದರಲ್ಲಿ ಬರೀಬೇಕು. ನನ್ನನ್ನು ಕೇಳಿದರೆ ಯಾವತ್ತಿಗೂ ಕೂಡ ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಏನಾದರೂ ಈ ರೀತಿಯ ಅಭ್ಯಾಸವನ್ನು ಕೊಟ್ಟಿದ್ರೆ ಅದನ್ನು ಪೆನ್ಸಿಲಲ್ಲಿ ಮಾಡ್ತಕ್ಕಂಥದ್ದು ಒಂದು ಸರಿಯಾದ ನಿಯಮ ಅಂತ ನಾನಾದರೂ ಭಾವಿಸ್ತೀನಿ. ನೀವು ನಿಮ್ಮ ಟೀಚರ್ನ ಪರ್ಮಿಷನ್ ತಗೊಂಡು ಅವ್ರು ಹೇಳಿದ ರೀತಿಯಲ್ಲಿ ನೀವು ಅದನ್ನು ಕಂಪ್ಲೀಟ್ ಮಾಡಿರಿ ಅಂತ ಇಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇದು ಮೂರನೇ ಪುಟನೂ ಕೂಡ ಮಾತು ಮಾತಲ್ಲೇ ಏನಾಯಿತು, ಕಂಪ್ಲೀಟ್ ಆಯಿತು. ಈಗ ನಾಲ್ಕನೇ ಪುಟದಲ್ಲಿರ್ತಕ್ಕಂತಹ ಈ ಕರುಗಳನ್ನ, ಈ ಲೈನ್ಸ್ಗಳನ್ನ ಕೂಡ ಕಂಪ್ಲೀಟ್ ಮಾಡೋಣಂತೆ. ಇದರಿಂದ ಆರಂಭ ಮಾಡಿ ಈ ರೀತಿಯ ಇದನ್ನು ನಾವು ಕಂಪ್ಲೀಟ್ ಮಾಡ್ತಾ ಹೋಗಬೇಕು. ಇಲ್ಲಿ ನಾನು ಬೇಗ ಬೇಗ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನೀವಿನ್ನೂ ಸ್ವಲ್ಪ ಸೂಕ್ಷ್ಮವಾಗಿ ತುಂಬ ನೀಟಾಗಿ ಇವನ್ನ ಈ ಡಾಟ್ಸ್ನ ಕನೆಕ್ಟ್ ಮಾಡ್ತಾ ಹೋದರೆ ಈ ಅಭ್ಯಾಸ ನಾವು ಮೊದಲನೇ ಅಭ್ಯಾಸವನ್ನು ನಾವು ಯಶಸ್ವಿಯಾಗಿ ಪೂರ್ಣಗೊಳಿಸಿದವರಾಗ್ತೀವಿ. ತುಂಬ ಈಸಿ ಹಿಂದಿಯನ್ನು ಕಲಿತಕ್ಕಂಥದ್ದು. ನಾವು ಕನ್ನಡವನ್ನು ಹೇಗೆ ಕಲ್ತಿದ್ದೀವೋ ಅದೇ ರೀತಿಯಲ್ಲಿ ತುಂಬ ಈಸಿಯಾಗಿ ನಾವೇನು ಮಾಡ್ಬೋದು, ಹಿಂದಿಯನ್ನು ಕೂಡ ಕಲಿಬೋದು. ತುಂಬ ಆಸಕ್ತಿ ಒಂದಿದ್ದರೆ ಸಾಕು, ತುಂಬ ಸುಲಭವಾಗಿ ನಾವು ಇವನ್ನು ಬರೆಯೋದನ್ನು, ಓದೋದನ್ನು ಮತ್ತು ಆ ಅಕ್ಷರಗಳನ್ನ ಜೋಡಿಸಿ ಓದ್ತಕ್ಕಂಥದ್ದನ್ನು ಸ್ವಲ್ಪ ಸಣ್ಣ ಸಣ್ಣ ನಿಯಮಗಳಿದ್ದಾವೆ. ಆ ನಿಯಮಗಳನ್ನ ನಾವು ಪಾಲಿಸ್ಕೊಂತ ನಾವೇನು ಮಾಡ್ಬೋದು, ಇವನ್ನ ಓದ್ತಾ ಹೋಗ್ಬೋದು. ಈ ರೀತಿ ಇವನ್ನ ರೌಂಡ್ ಮಾರ್ಕ್ ಹಾಕಿರ್ತಕ್ಕಂಥವನ್ನು ಕೂಡ ಇಲ್ಲಿ ನಾವು ಇವಿದ್ದಾವೆ, ಇವನ್ನು ನಾವು ಕಂಪ್ಲೀಟಾಗಿ ಮಾಡ್ತಾ ಹೋಗೋಣ. ಡಾಟ್ಗಳನ್ನ ನಾವು ಹೊಂದಿಸ್ತಾ ಇದ್ದೀವಿ ಅಷ್ಟೇ. ಇದು ನಿಮ್ಮ ಮೊದಲನೇ ಪಾಠ. ಎರಡನೇ ಪಾಠದಲ್ಲಿ ಮತ್ತೆ ನಾವು ಸಿಗೋಣಂತೆ. ಧನ್ಯವಾದಗಳು.